ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, rahul gandhi ಈ ಹೆಸರನ್ನು ಕೇಳಿದ್ರೆ ಮೊದಲು ನೆನಪಾಗೋದು ದೇಶದ್ರೋಹಿ ಅನ್ನೋದು. ಅದರಲ್ಲೂ operation Sindoor ಆದಮೇಲೆ rahul gandhi ಭಾರತದ ಸೇನೆಯನ್ನ ಕೇಳ್ತಿದ್ರು, ಇಲ್ಲ ಅಂದರೆ ಮೋದಿಯನ್ನ ಕೇಳಿದ್ರು, ಅಥವಾ ಜೈಶಂಕರ್ ಅವರನ್ನು ಕೇಳಿದ್ರು. ಒಟ್ಟಿನಲ್ಲಿ ನಾವು ಎಷ್ಟು ಮಿಸೈಲ್ಗಳನ್ನು pakistan ದ ಮೇಲೆ ಹಾರಿಸಿದ್ದೀವಿ, ನಮ್ಮ ಎಷ್ಟು ವಿಮಾನಗಳನ್ನು pakistan ಒಡೆದು ಹಾಕಿದೆ, pakistan ದ ಎಷ್ಟು ಉಗ್ರರನ್ನು ನಮ್ಮ ಸೇನೆ ಸಾಯಿಸಿದೆ, pakistan ದಲ್ಲಿ ಎಷ್ಟು ಏರ್ ಬೇಸ್ಗಳನ್ನು ಹೊಡೆದಿದ್ದೀರಿ, ಎಲ್ಲವನ್ನು ನನಗೆ ಲೆಕ್ಕ ಕೊಡಿ, ನನಗೆ ಇದನ್ನೆಲ್ಲ ತಿಳ್ಕೊಳ್ಳೋ ಅಧಿಕಾರ ಇದೆ ಅಂತ ಒಂದು ಟ್ವೀಟ್ ಮಾಡಿದ್ದ. ಆಗ ಒಂದಷ್ಟು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಇವನೇನು pakistan ದ ಏಜೆಂಟಾ ಅನ್ನೋದನ್ನು ಕೇಳಿದ್ರು. ಅದರಲ್ಲೂ ಜೈಶಂಕರ್ ಅವರು ಏನನ್ನು ಮಾತಾಡದೆ ಸೈಲೆಂಟ್ ಆಗಿದ್ದಾರೆ, ಇದನ್ನು ನೋಡಿದರೆ ಅನುಮಾನ ಬರ್ತಾ ಇದೆ ಅನ್ನೋದನ್ನು ಹೇಳಿದ್ದ. ಆದರೆ ಈಗ ಜೈಶಂಕರ್ ಕೊಟ್ಟಿರೋ ಉತ್ತರ rahul gandhi ಉಸಿರನ್ನೇ ಮುಚ್ಚಿಸೋ ಥರ ಇದೆ. ಹಾಗಾದರೆ ಈ pakistan ದ ಏಜೆಂಟ್ rahul gandhiಗೆ ಜೈಶಂಕರ್ ಕೊಟ್ಟ ಉತ್ತರವೇನು? congress ನ ಬಹಳಷ್ಟು ನಾಯಕರು ಪ್ರತಿ ಸಲ ನಮ್ಮ ಸೇನೆಯನ್ನೇ ನಂಬದೆ ಸಾಕ್ಷಿ ಕೇಳಿಕೊಂಡು ನಾಟಕ ಮಾಡೋದಾದ್ರೂ ಯಾಕೆ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, pahalgam ದಾಳಿ ಆಯಿತು. ಅಲ್ಲಿ ಧರ್ಮವನ್ನು ಕೇಳಿ ಪ್ಯಾಂಟಿನ ಒಳಗೆ ಮತವನ್ನು ಹುಡುಕಿ ಹಿಂದೂಗಳ ಹತ್ಯೆಯನ್ನು ಮಾಡಿದ್ರು. ಅದಕ್ಕೆ ನಮ್ಮ ಸೇನೆ ಕೂಡ ಆಪರೇಷನ್ ಸಿಂಧೂರವನ್ನು ಮಾಡಿ pakistan ದ ಒಂದಷ್ಟು ವಿಮಾನಗಳನ್ನು ಮತ್ತೆ ಅಲ್ಲಿರೋ ಏರ್ ಬೇಸ್ಗಳನ್ನು, ಅಲ್ಲಿನ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ್ದು ನಮಗೆಲ್ಲರಿಗೂ ಗೊತ್ತೇ ಇದೆ. ಇದಕ್ಕೆ ಬೇಕಾದ ಬಹಳಷ್ಟು ಸಾಕ್ಷಿಗಳನ್ನು pakistan ದ ಜನರೇ ವಿಡಿಯೋ ಮಾಡಿ ಶೇರ್ ಕೂಡ ಮಾಡಿಕೊಂಡಿದ್ದಾರೆ. ಆದರೆ rahul gandhiಗೆ ಮಾತ್ರ ಎಲ್ಲವನ್ನ ಲೆಕ್ಕ ಕೊಡಬೇಕಂತೆ. ಆದರೂ ಅದು ಹೇಳಿ ಕೇಳಿ pakistan ಅವರಿಗೆ ಸುಳ್ಳನ್ನು ಹೇಳಿಲ್ಲ ಅಂದರೆ ನಿದ್ರೆ ಬರಲ್ಲ. ಜೊತೆಗೆ ನಾವು ಏನು ಕಿತ್ತಾಕಿದ್ದೀವಿ ಅನ್ನೋದನ್ನ pakistan ದ ಜನರಿಗೆ ಹೇಳಬೇಕಾಗತ್ತೆ. ಹಾಗಾಗಿ ಅವರು ನಾವು ಭಾರತದ ರಫೇಲ್ಗಳನ್ನು ಹೊಡೆದು ದಬಾಕಿದ್ದೀವಿ, ನಾವು ಏರ್ ಬೇಸ್ಗಳನ್ನು ಹೊಡೆದಿದ್ದೀವಿ ಅನ್ನೋ ನರೇಟಿವ್ ಸೃಷ್ಟಿ ಮಾಡೋಕೆ ಶುರು ಮಾಡಿದ್ರು. ಅದು pakistan ನೋಡಿ, ಹಾಗಾಗಿ ಅಲ್ಲಿನ ಮಾಧ್ಯಮಗಳು ಅದನ್ನೇ ಪ್ರಸಾರವನ್ನು ಮಾಡಿದ್ವು. ಇದಕ್ಕೆ ಸಾಥ್ ಕೊಟ್ಟಿದ್ದು ಅಲ್ ಜಜೀರಾ, CNN ಇಂತಹ ಒಂದಷ್ಟು ವಿದೇಶಿ ಮಾಧ್ಯಮಗಳು. ಆದರೆ ಆ ಮಾಧ್ಯಮಗಳು ಅದಕ್ಕೆ ಬೇಕಾದ ಒಂದೇ ಒಂದು ಸಾಕ್ಷಿಯನ್ನು ಕೂಡ ಕೊಡಲಿಲ್ಲ. ಇಲ್ಲಿ ಇವರದ್ದೆಲ್ಲ ಚಿಂತೆ ಅಂದರೆ ಅದು ಭಾರತ ಯಾವತ್ತೂ ವಿಶ್ವದ ದೊಡ್ಡ ಶಕ್ತಿಯಾಗಿ ಬೆಳಿಬಾರ್ದು, ಹಾಗೇನಾದರೂ ಬೆಳೆದ್ರೆ ಇವರಿಗೆಲ್ಲ ಸಂಕಷ್ಟ ಬರುತ್ತೆ ಅನ್ನೋದು. ಅದಕ್ಕೆ ಸಹಾಯ ಮಾಡೋಕೆ ನಮ್ಮ ದೇಶದಲ್ಲೇ ಬಹಳಷ್ಟು ದೇಶದ್ರೋಹಿಗಳು ಇದ್ದಾರೆ. pakistan ದ ಮಾಧ್ಯಮಗಳು ಹೇಳಿದ್ದನ್ನೇ ನಿಜ ಅಂತ, ನಮ್ಮ ಸೇನೆ ಹೇಳಿದ್ದೆ ಸುಳ್ಳು ಅನ್ನೋದನ್ನು ಮಾತಾಡ್ತಾ ಇರ್ತಾರೆ. ಅಂತಹವರ ಮೂಟೆಯನ್ನು ಈಗಾಗಲೇ ಕೇಂದ್ರ ಸರ್ಕಾರ ಕಟ್ಟೋಕೆ ಶುರು ಮಾಡಿದೆ. ಅದರಲ್ಲೂ ಈ ದೇಶದಲ್ಲಿ ಮೊದಲ ದೇಶ ವಿರೋಧಿ ಅಂದರೆ ಅದು rahul gandhi. ಅದರಲ್ಲೂ ಆಪರೇಷನ್ ಸಿಂಧೂರದ ಬಗ್ಗೆ ಮೊದಲು ಮಾತಾಡೋವಾಗಲೇ ಇವನಿಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅದು ಆಪರೇಷನ್ ಸಿಂಧೂರವನ್ನು ನಮ್ಮ ಸೇನೆ ತುಂಬ ಅದ್ಭುತವಾಗಿ ಮಾಡಿದೆ ಅಂತ ಅಲ್ಲ, ಅವನಿಗೆ ಪಾಕಿಗಳು ಅಲ್ಲಿ ಸತ್ತಿದ್ದಾರೆ ಅನ್ನೋದಕ್ಕೆ ಕಣ್ಣೀರು ಬರ್ತಾ ಇತ್ತು. ಆದರೂ ನಮ್ಮ ಸೇನೆ ಮಾಡಿದ್ದು ಒಳ್ಳೆಯ ಕೆಲಸ ಅನ್ನೋದನ್ನು ಹೇಳಿದ್ದ.
ಆದರೆ ಅಲ್ಲಿ ಪ್ರಧಾನಿಯ ಬಗ್ಗೆ ಒಂದು ಮಾತಾಡಲಿಲ್ಲ. ಈಗ ಮತ್ತೆ congress ನ ಅಸಲಿ ಬಣ್ಣ ಹೊರಗೆ ಬರ್ತಾ ಇದೆ. ಈಗ rahul gandhi ಮೊನ್ನೆಯಷ್ಟೇ ಸೈಲೆಂಟಾಗಿ ಕೆಲಸ ಮಾಡ್ತಾ ಇರೋ ವಿದೇಶಾಂಗ ಸಚಿವ jai shankar ಅವರ ಬಗ್ಗೆ ಅವರು ಯಾವುದಕ್ಕೂ ಉತ್ತರವನ್ನು ಕೊಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಹಾಗಾದರೆ pakistan ದ ಮಾಧ್ಯಮಗಳು ಹೇಳ್ತಾ ಇರೋದೇ ನಿಜ ಅನ್ನೋದನ್ನು ಟ್ವೀಟ್ ಮಾಡ್ತಾನೆ. ಅಲ್ಲ ರೀ, ನಮ್ಮ ಸೇನೆಯ ಅಧಿಕಾರಿಗಳು ಪ್ರತಿದಿನ ಪ್ರೆಸ್ ಮೀಟ್ ಮಾಡಿ ಬ್ರೀಫಿಂಗನ್ನು ಕೊಡ್ತಾ ಇದ್ರು, ಎಲ್ಲವನ್ನು ಹೇಳ್ಕೊಂಡು ಬಂದಿದ್ರು. ಎಷ್ಟು ಉಗ್ರರನ್ನು ಮುಗಿಸಿದ್ದೀವಿ, ಎಷ್ಟು ಉಗ್ರರ ನೆಲೆಗಳನ್ನು ಹೊಡೆದು ಹಾಕಿದ್ದೀವಿ, ಎಷ್ಟು pakistan ದ ಯುದ್ಧ ವಿಮಾನಗಳನ್ನು ಉರುಳಿಸಿದ್ದೀವಿ ಅನ್ನೋದನ್ನು ಹೇಳಿದ್ರು. ಇನ್ನು pakistan ದ ಸೈನಿಕರು ಎಷ್ಟು ಜನ ಸತ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಅದಕ್ಕೆ ನಾವು ಲೆಕ್ಕವನ್ನು ಕೊಡಲ್ಲ, ಅದನ್ನು pakistan ದವರೇ ಕೊಡ್ತಾರೆ ಬಿಡಿ ಎಂದಿದ್ರು. ಆದರೆ ಈಗ rahul gandhi ಮಾತ್ರ ಅಲ್ಲಿ ಎಷ್ಟು ಮಿಸೈಲ್ ಬಳಸಿದ್ದಾರೆ, ನಮ್ಮ ಎಷ್ಟು ವಿಮಾನವನ್ನು pakistan ಹೊಡೆದು ಹಾಕಿದೆ, ನಾವು ಎಷ್ಟು ಡ್ರೋನ್ಗಳನ್ನು ಬಳಸಿದ್ದೀವಿ, ಇದೆಲ್ಲವನ್ನ ಭಾರತದ ಜನರಿಗೆ ಲೆಕ್ಕ ಕೊಡಿ ಅಂತ ಇವನಿಗೆ ಬೇಕಾಗಿರೋದನ್ನು ಇವನು ಕೇಳ್ಕೊಳ್ತಾ ಇದ್ದಾನೆ. ಅಲ್ಲ ರೀ, ಸೇನೆಯ ಆಂತರಿಕ ವಿಚಾರಗಳನ್ನು ಎಲ್ಲವನ್ನ ಹೊರಗಿನ ಪ್ರಪಂಚಕ್ಕೆ ಕೊಡಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದು ಈ ಅಯೋಗ್ಯನಿಗೆ ಗೊತ್ತಿಲ್ವಾ? ನಮ್ಮ ದೇಶದ ಜನರು pakistan ಕ್ಕೆ ಕೊಟ್ಟ ಉತ್ತರಕ್ಕೆ ಖುಷಿಯಾಗಿ ಇದ್ರೆ ಇವನಿಗೆ ಎಲ್ಲ ಲೆಕ್ಕ ಬೇಕಂತೆ. ಅದ್ಯಾಕೆ ನಮ್ಮ ಹತ್ರ ಯಾವ್ಯಾವ ಅಣುಅಸ್ತ್ರಗಳಿವೆ, ಅವು ಎಲ್ಲೆಲ್ಲಿವೆ, ಎಷ್ಟೆಷ್ಟಿವೆ, ಅವುಗಳನ್ನೆಲ್ಲ ಎಲ್ಲೆಲ್ಲಿ ಇಟ್ಟಿದ್ದೀವಿ, ಎಲ್ಲ ಡೀಟೇಲ್ಸ್ ಇವನಿಗೆ ಕೊಟ್ಟು ಬಿಡಿ. ಇವನು ತಗೊಂಡೋಗಿ ಎಲ್ಲ ದೇಶದಲ್ಲೂ ಹಂಚ್ಕೊಂಡು ಬರಲಿ, ಅದಕ್ಕೂ ಒಂದಷ್ಟು ಕಲೆಕ್ಷನ್ ಮಾಡಿಕೊಂಡು ಬರಲಿ, ಅವರೆಲ್ಲ ಅದನ್ನು ಹೊಡೆಯೋಕೆ ಪ್ಲ್ಯಾನ್ ಮಾಡಿಕೊಳ್ಳಿ. ಇದರಿಂದ ಒಂದಷ್ಟು ಹಣ ರಾಹುಲ್ಗಂತೂ ಬರುತ್ತೆ. ಆದರೆ ನಮ್ಮ ದೇಶ ಏನಾಗುತ್ತೆ ಅನ್ನೋದು ಇವನಿಗೆ ಗೊತ್ತಿಲ್ವಾ? ಗೊತ್ತಿರುತ್ತೆ. ಆದರೂ ಇವನಿಗೆ ಬೇಕಾಗಿರೋದೇನೋ ಅಜೆಂಡಾ ಸೃಷ್ಟಿಸೋದು, ಇವನಿಗೆ ಬೇಕಾದವರಿಗೆ ಬಕೆಟ್ ಹಿಡಿಯೋದು, ಅಲ್ಲಿಂದ ಒಂದಷ್ಟು ಹಣ ಬಂದರೆ ಅದನ್ನು ತಗೊಂಡು ಬಂದು ಇಲ್ಲಿ ದೇಶದಲ್ಲಿ ಚುನಾವಣೆಯನ್ನು ಗೆಲ್ಲೋಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾ ಹೋಗೋದು, ಇದೇ ಇವನ ಕಾಯಕ. ಈಗ ಇದೇ ವಿಚಾರ pakistan ದ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗ್ತಾ ಇದೆ. rahul gandhiಯನ್ನ pakistan ದ ಮಾಧ್ಯಮಗಳು ಹೀರೋ ಅಂತ ತೋರಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಏನ್ ಮಾಡೋದು, ಇವರ ವಂಶಸ್ಥರು pakistan ದ ಮೇಲೆ ಪ್ರೀತಿ ಪ್ರೇಮವನ್ನ ಸಿಕ್ಕಾಪಟ್ಟೆ ಇಟ್ಕೊಂಡವರು. ಅದೇ ತಾನೇ ಇವತ್ತು ದೇಶವನ್ನು ಹಾಳು ಮಾಡಿ ಈ ಪರಿಸ್ಥಿತಿಗೆ ತಂದಿಟ್ಟಿರೋದು, ಅದೇ ಇವನ ರಕ್ತದಲ್ಲೂ ಹರಿತಾ ಇರೋದು. ಆದರೂ pakistan ದ ಪ್ರಧಾನಿ ಈ rahul gandhi ಅಂಕಲ್ ಇದ್ದಾನಲ್ಲ, ಶಹಬಾಜ್ ಶರೀಫ, 3 ದಿನದಿಂದ ಅವನು ಬಡ್ಕೋತಾ ಇದ್ದಾನೆ pakistan ದಲ್ಲಿ ಏನೆಲ್ಲ ಆಗಿದೆ ಅಂತ. ಅದನ್ನು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ತೋರಿಸ್ತಾನೆ ಇದ್ದಾವೆ. ಅದನ್ನಾದ್ರೂ ನಂಬೇಕಲ್ಲ, ಆದರೂ ಅದನ್ನು ನಂಬ್ತಾ ಇಲ್ಲ. ಆದರೆ ನಮ್ಮ ಸೇನೆ ಹೇಳಿರೋದನ್ನೇ ಸುಳ್ಳು ಅನ್ನೋ ಥರ, ಉಗ್ರ ದೇಶ ಹೇಳಿದ್ದೆ ಸತ್ಯ ಅನ್ನೋ ಥರ ಮಾತಾಡ್ತಾ ಇದ್ದಾನೆ. ಅಲ್ಲಿಗೆ ಇವನಿಗೆ ನಮ್ಮ ದೇಶದ ಮೇಲೆ, ನಮ್ಮ ಸೇನೆಯ ಮೇಲೆ ನಂಬಿಕೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಯೋಚನೆಯನ್ನ ಮಾಡ್ರಿ. ಇವನಿಗೆ ನಮ್ಮ ದೇಶದ ಸೇನೆಯ ಮೇಲೆ ನಂಬಿಕೆ ಇಲ್ಲ, pakistan ದ ಮೇಲೆ ಅದೆಷ್ಟು ನಂಬಿಕೆ ಅನ್ನೋದು ಮತ್ತೊಮ್ಮೆ ಗೊತ್ತಾಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇವನೇನು pakistan ದ ಏಜೆಂಟ್ ಆಗಿದ್ದಾನ ಅನ್ನೋ ಅನುಮಾನ ಬರ್ತಾ ಇದೆ. ಗೆಳೆಯರೆ, rahul gandhi jai shankar ಅವರ ಬಗ್ಗೆ ಮಾತಾಡಿದ್ರೆ ಯಾವುದೇ ಉತ್ತರವನ್ನು ಕೊಡಲ್ಲ. ನೋಡೋಕ್ಕೂ ಸೈಲೆಂಟು, ನನ್ನಂತ ಬೇಡದವನು ಕೇಳಿದ್ರೆ ಅದಕ್ಕೆ ಅವರು ತಲೆಯನ್ನು ಕೆಡಿಸ್ಕೊಳ್ಳಲ್ಲ, ಏನು ಮಾತಾಡಲ್ಲ ಅಂದುಕೊಂಡಿದ್ದ.
ನಾವು ಕೂಡ ಹಾಗೆ ಅಂದ್ಕೊಂಡಿದ್ವಿ. ಜೈಶಂಕರ್ ಅವರ ಬಗ್ಗೆ ಟ್ವೀಟ್ ಮಾಡಿದ್ದಾನೆ, ಅವರು ಏನು ಮಾತಾಡಲ್ಲ, ಅವರು ಸೈಲೆಂಟಾಗಿ ಅವರ ಕೆಲಸವನ್ನಷ್ಟೇ ಮಾತಾಡ್ತಾರೆ. ಯಾಕಂದರೆ ಸುಮ್ಮನೆ ಜೈಶಂಕರ್ ಅವರು ಮಾತಾಡಿದ್ದನ್ನು ನಾವುಗಳು ಎಲ್ಲೂ ನೋಡಿಲ್ಲ. ಅವರ ವಿದೇಶಾಂಗ ನೀತಿ ಇದರಿಂದನೇ ಗಟ್ಟಿಯಾಗಿರೋದು. ಇಂತಹ ಜೈಶಂಕರ್ ದೇಶದ ವಿರುದ್ಧ ಮಾತಾಡೋಕೆ, ಸೇನೆಯ ವಿರುದ್ಧ ಅವಮಾನದ ಮಾತುಗಳನ್ನಾಡಿದ್ರೆ ಸುಮ್ಮನೆ ಇರಲ್ಲ ಅನ್ನೋದನ್ನ ಅವರು ಮಾಡಿರೋ ಟ್ವೀಟ್ ಹೇಳ್ತಾ ಇದೆ. ನಿಜ, ಭಾರತೀಯರು ಕೇಳಿದ್ದ ಪ್ರಶ್ನೆಯನ್ನೇ ಜೈಶಂಕರ್ ಕೂಡ ಕೇಳ್ತಾ ಇದ್ದಾರೆ. You are more interest in Pakistani propaganda over the information provided by our government. Are the global agents controlling Congress so intimidated by our indigenous defence tech that they have asked you to downplay it ಅಂತ. ಇದರ ಅರ್ಥ ನಿಮಗೆ ಪಾಕಿಸ್ತಾನದ ಪ್ರೊಪಗಂಡ ಬಗ್ಗೆ ಆಸಕ್ತಿ ಇದೆ, ಅದನ್ನು ಬಿಟ್ಟು ನಮ್ಮ ಸೈನಿಕರ ಮೇಲೆ ನಂಬಿಕೆ ಇಲ್ಲ. ನಿಮ್ಮ congress ಪಕ್ಷವನ್ನು ವಿಶ್ವದ ಏಜೆಂಟರು ಹಿಡಿತದಲ್ಲಿ ಇಟ್ಕೊಂಡಿದ್ದಾರಾ? ನೀವು ಸೈನಿಕರ ಮತ್ತು ದೇಶದ ಮನೋಬಲವನ್ನು ಕುಗ್ಗಿಸೋ ಕೆಲಸವನ್ನು ಮಾಡ್ತಾ ಇದ್ದೀರಿ ಅನ್ನೋದನ್ನು ನೇರವಾಗಿ ಮೆಟ್ಟು ತಗೊಂಡು ಹೊಡೆದ ಹಾಗೆ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ ನೀವೇನು ಪಾಕಿಸ್ತಾನಕ್ಕೋ ಇಲ್ಲ ಬೇರೆ ದೇಶಗಳ ಏಜೆಂಟರೋ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಈಗ rahul gandhi ಅನ್ನೋ ಇವನು ಅದೇನು ಉತ್ತರವನ್ನು ಕೊಡ್ತಾನೆ ಅನ್ನೋದನ್ನು ನೋಡಬೇಕು. ಆದರೂ ಜೈಶಂಕರ್ ಅವರ ಮಾತುಗಳು ಕಮ್ಮಿ, ಮಾಡೋ ಕೆಲಸ ಜಾಸ್ತಿ. ಯಾಕಂದರೆ ಇವರು ರಾಜಕೀಯದಿಂದ ಬಂದು ಮಂತ್ರಿ ಆದವರಲ್ಲ. ರಾಜಕೀಯದಿಂದ ಬಂದು ಮಂತ್ರಿ ಆದವರಾದರೆ ಬರೀ ಮಾತುಗಳನ್ನೇ ಆಡ್ತಾ ಇರ್ತಾರೆ. ಇನ್ನು ಅಧಿಕಾರ ಅನ್ನೋದು ಹೇಳದೆ ಕೇಳದೆ ಸಿಕ್ಬಿಟ್ರೆ ಈ rahul gandhi ಥರ ಆಗ್ತಾರೆ. ಅವರು ದಕ್ಷವಾಗಿ ಕೆಲಸವನ್ನು ಮಾಡಿ ನಿವೃತ್ತಿಯಾಗಿ ಮನೆಯಲ್ಲಿ ಇದ್ದವರು. ಅದನ್ನು ನೋಡಿ narendra modi ಅವರ ಮನೆಯಿಂದ ಕರೆಸಿಕೊಳ್ತಾರೆ. ಇದ್ದಕ್ಕಿದ್ದ ಹಾಗೆ ಎಲ್ಲ ರಾಜಕಾರಣಿಗಳ ಮಧ್ಯೆ ಇವರನ್ನು ವಿದೇಶಾಂಗ ಸಚಿವರನ್ನಾಗಿ ಮಾಡ್ತಾರೆ. ಆ ತಾಕತ್ತು, ಆ ಯೋಗ್ಯತೆ ಅವರಿಗಿತ್ತು, ಅದಕ್ಕಾಗಿ ಮಾಡಿದ್ರು. ಅದೇ ಜೈಶಂಕರ್ ಸಚಿವರಾಗಿ ಬಂದ ಮೇಲೆ ವಿದೇಶಾಂಗ ನೀತಿಗಳು ಹೇಗೆ ಬದಲಾಗಿವೆ, ಅದು ನಾವು ಭಾರತಕ್ಕೆ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟಿವೆ, ಇವತ್ತು ಭಾರತ ಆರ್ಥಿಕವಾಗಿ ಬೆಳೆಯೋದ್ರಲ್ಲಿ ವಿದೇಶಾಂಗ ನೀತಿಗಳು ಬಹಳಷ್ಟು ಪ್ರಮುಖವಾಗಿರುತ್ತೆ. ಕೇವಲ ಬೇರೆ ದೇಶಗಳಿಗಾಗಿ ನಾವು ವಿದೇಶಾಂಗ ನೀತಿಯನ್ನು ಮಾಡಿಕೊಳ್ತೀವಿ ಅಂತ ಹೇಳ್ತಿದ್ದ congress ಗೆ ನಮ್ಮ ದೇಶಕ್ಕಾಗಿ ಏನಾದರೂ ಮಾಡ್ತಾ ಇದ್ರೆ ಇಲ್ಲದನ್ನು ಮಾತಾಡೋದು, ಬೇರೆ ದೇಶಗಳೇ ಗ್ರೇಟ್, ನಾವು ಇನ್ನು ಎಲ್ಲೋ ಮಲಗಿದ್ದೀವಿ ಅನ್ನೋ ಥರ ತೋರಿಸೋದು, ಇದೇ congress ನಲ್ಲಿರೋ ಎಲ್ಲರಿಗೂ ಒಂದು ದೊಡ್ಡ ಕಾಯಿಲೆ. ಇನ್ನು ಈಗ ಅಮೆರಿಕ ಕೂಡ ಇದ್ರ ಜೊತೆ ಸೇರ್ಕೊಂಡಿದೆ. ಭಾರತದ ಮೇಲೆ ಬಲೆಯನ್ನು ಹೆಣೆಯೋ ಪ್ರಯತ್ನವನ್ನು ಒಂದಷ್ಟು ರಾಷ್ಟ್ರಗಳು ಮಾಡ್ತಾನೇ ಇವೆ. ಇಂತಹ ಸಂದರ್ಭದಲ್ಲಿ rahul gandhi ಮತ್ತೆ ದೇಶದ ಒಳಗಿರೋ ದೇಶದ್ರೋಹಿಗಳು ಇನ್ನೇನೇನು ಮಾತಾಡ್ತಾರೋ ಗೊತ್ತಿಲ್ಲ. ಆದರೂ ಭಾರತದ ಸೇನೆ ನಮ್ಮ ದೇಶವನ್ನು ಕಾಯೋಕೆ ನಿಂತಿದೆ. ಅದಕ್ಕೆ ಭಾರತೀಯ ಯೋಧರಿಗೆ ನಮ್ಮ ಭಾರತೀಯರು ದೊಡ್ಡ ಗೌರವವನ್ನು ಕೊಡ್ತಾರೆ. ಇಂಥವರ ಮಾತನ್ನ ಈ ರಾಹುಲ್ ಆಗಲಿ ಖರ್ಗೆ ಆಗಲಿ ಇನ್ನೊಂದಷ್ಟು ಕಿತ್ತು ಹೋದವರು ನಂಬಲ್ಲ. ಅದೇ ಪಾಕಿಸ್ತಾನದ ISI ಉಗ್ರರ ಜೊತೆ ಕೆಲಸವನ್ನು ಮಾಡೋ ಪಾಕಿಸ್ತಾನದ ಸೇನೆ ಮತ್ತೆ ಅಲ್ಲಿನ ಸರ್ಕಾರ ಹೇಳಿದ್ದನ್ನ ನಂಬಿ ಬಿಡ್ತಾರೆ, ಕೇಳ್ತಾರೆ. ಇವರ ಮನಸ್ಥಿತಿ ಕೂಡ ಉಗ್ರರ ಮನಸ್ಥಿತಿ ಅಲ್ವಾ?
ಯೋಚನೆಯನ್ನ ಮಾಡಿ. ನಿಮ್ಗೇನು ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಈ congress ಅನ್ನೋದನ್ನ ಅದ್ಯಾವನು ಭಾರತದ ಒಳಗೆ ಮಾಡಿದ್ನೋ ಗೊತ್ತಿಲ್ಲ, ಅವನು ಮೊದಲು ಸಿಕ್ಕರೆ ಅವನಿಗೆ ಹೊಡಿಬೇಕು ಅನ್ಸುತ್ತೆ. ಯಾಕಂದ್ರೆ ಅಲ್ಲಿರೋ ಒಬ್ಬನಾದರೂ ಸರಿಯಾಗಿ ದೇಶದ ಪರ ಚಿಂತನೆ ಮಾಡೋನು ಇದ್ದಾನಾ ಅಂದ್ರೆ ಖಂಡಿತ ಸಿಗಲ್ಲ. ಅಪ್ಪಿ ತಪ್ಪಿ congress ಸೇರೋಕ್ಕೂ ಮೊದಲು ಅವನು ದೇಶದ ಪರ ಚಿಂತನೆಯನ್ನ ಮಾಡ್ತಾ ಇದ್ರೆ, ದೇಶ ಪ್ರೇಮಿಯಾಗಿದ್ರೆ, congress ಸೇರಿದ ನಂತರ ಅಲ್ಲಿಗೆ ಹೋದ ಮೇಲೆ ಅವರು ಕೂಡ ದೇಶದ ವಿರುದ್ಧ ಮಾತಾಡೋಕೆ ಶುರು ಮಾಡ್ತಾರೆ. ಅದೇನು ಕರ್ಮ ಅನ್ನೋದು ಯಾವನಿಗಾದ್ರೂ ಗೊತ್ತೇನ್ರಿ? ಅದೇನಾದರೂ ನಿಮಗೂ ಗೊತ್ತಿದ್ರೆ ಅಪ್ಪಿತಪ್ಪಿ ಕಮೆಂಟ್ಸಲ್ಲಿ ತಿಳಿಸ್ರಪ್ಪ. ನನಗಂತೂ ಗೊತ್ತಾಗ್ತಾ ಇಲ್ಲ congress ಒಳಗೆ ಹೋದ ತಕ್ಷಣ ಯಾಕೆ ಹೀಗಾಗ್ತಾರೆ ಅಂತ. ಇದು ಗೆಳೆಯರೆ, ರಾಹುಲ್ ಗಾಂಧಿಗೆ ಜೈಶಂಕರ್ ಕೊಟ್ಟಿರೋ ಉತ್ತರಕ್ಕೆ ರಾಹುಲ್ ಗಾಂಧಿಯ ಉಸಿರು ನಿಂತು ಹೋಗಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.